ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತಲೇ ಹೇಳಲಾಗ್ತಿದೆ. ಹೇಗಾಗಿ ಏನಾಗಿದೆ ಅಂದರೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಚ್ ಡಿ ಕುಮಾರಸ್ವಾಮಿ ಅವರು ಆ, ಮಾಜಿ ಮುಖ್ಯಮಂತ್ರಿಗಳು ಕೂಡ ಅಂತಲೇ ಹೇಳ್ಬೋದು. ಸದ್ಯ ಕುಮಾರಸ್ವಾಮಿ ಅವರಂತೂ ರೈತಪರ ನಾಯಕರು ಕೂಡ ಆಗಿದ್ದರು. ಇನ್ನು ಇತ್ತೀಚೆಗೆ ಸಿಕ್ಕಾಪಟ್ಟೆ ಸಣ್ಣವಾಗಿ ಕೂಡ ಕಾಣಿಸಿಕೊಂಡಿದ್ದರು. ಇದನ್ನು ನೋಡಿದಂಥ ಸಾಕಷ್ಟು ಜನ ಅವರಿಗೆ ಪ್ರಶ್ನೆಗಳು ಮಾಡಿದರು. ಆರೋಗ್ಯದಲ್ಲಿ ಏನಾಗಿದೆ, ದಯವಿಟ್ಟು ಆರೋಗ್ಯದ ಬಗ್ಗೆ ದಯವಿಟ್ಟು ಹೇಳಿ ಅಂತ ಕೂಡ ಹೇಳಿದರು. ಯಾಕೆಂದರೆ ಈ ಹಿಂದೆ ಭಾಷಣ ವೇಳೆಯಲ್ಲಿ ರಕ್ತ ಮೂಗ ರಕ್ತ ಬಂದಿದ್ದಂಥದ್ದು, ಮತ್ತು ಎಲೆಕ್ಷನ್ ಟೈಮಲ್ಲಿ ಹೃದಯಾಘಾತವಾಗಿದ್ದು, ಆಮೇಲೆ ಸ್ಟೆಂಟ್ ಹಾಕ್ಸಲಾಗಿದ್ದು, ಇವೆಲ್ಲದೂ ಕೂಡ ಭಾಳ ಸಮಸ್ಯೆಗಳಿದ್ದು. ಈಗ ಹೃದಯಕ್ಕೆ ಸ್ಟೆಂಟ್ ಹಾಕ್ಸೋದು ಕೆಲವೊಂದು ಸಮಸ್ಯೆಗಳು ಕಾಣಿಸ್ಕೊಂಡಿದೆ. ಯಾಕೆಂದರೆ ಅದು ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ಇವರೆಲ್ಲೂ ಕೂಡ ರೆಸ್ಟೇ ಮಾಡೋದಕ್ಕೆ ಮಾಡಿಲ್ಲ ಅಂತ ಹೇಳ್ಬೋದು. ಯಾವಾಗಲೂ ರಾಜ್ಯದ ಓಡಾಟ, ಕೇಂದ್ರದ ಓಡಾಟ ಅಂತ ಮಾಡ್ತಾನೆ ಇರ್ತಾರೆ. ಈಗಾಗಲೇ ಈಗ ರಾಷ್ಟ್ರ ರಾಜಕಾರಣದಲ್ಲಿ ತಲೆ ಹಾಕಿರುವಂಥ ಕುಮಾರಸ್ವಾಮಿ ಅವರು ಫುಲ್ ಬ್ಯುಸಿಯಾಗಿದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ಇನ್ನು ಈ ಸಂಬಂಧ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಮಾತನಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಏನು ತೊಂದರೆಯಾಗಿಲ್ಲ, ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿದ್ದಾರೆ. ಅವರು ಬರೋ ತನಕ ಅವರೆಲ್ಲ ಕೆಲಸ ಕಾರ್ಯಗಳನ್ನು ನಾನೇ ನೋಡ್ಕೊಳ್ತಿದ್ದೇನೆ. ದಯವಿಟ್ಟು ಎಂದಿನಂತೆ ಸಹಕಾರವನ್ನು ಕೊಡಬೇಕು ನೀವೆಲ್ಲ, ನಿಮ್ಮೆಲ್ಲ ಪ್ರೀತಿ ಮತ್ತು ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಬೇಕು ಅಂದರೂ ಕೂಡ ಕೇಳಿಕೊಂಡಿದ್ದಾರೆ. ಸದ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ಕಣ್ಣೀರು ನೋಡಿ ಈಗ ಭಾಳ ಅಂತೂ ನೋವಾಗಿದೆ.